ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಒಂದು 4-5 ದಿವಸ ಟ್ರಿಪ್ ಹೊರ್ಟೋಗಿರ್ತೀವಿ, ಇಲ್ಲ ಏನೋ ಯಾರ್ದೋ ಮನೆ ಫಂಕ್ಷನ್ಗೆ ಹೊರ್ಟೋಗ್ತೀವಿ, ಇನ್ನು ಮದುವೆ ಎಲ್ಲ ಶುರು. ಹೋಗುವಾಗ ಐಬ್ರೋ ಮಾಡಿಸ್ಕೊಂಡು ಹೋಗಿರ್ತೀವಿ, ಅಪ್ಪರ್ ಲಿಪ್ ಮಾಡಿಸ್ಕೊಂಡು ಹೋಗಿರ್ತೀವಿ, ಇಲ್ಲಿ ಚಿನ್ನೆಲ್ಲ ಮಾಡಿಸ್ಕೊಂಡು ಹೋಗಿರ್ತೀವಿ. ಅಲ್ಲಿ 4-5 ದಿವಸ ಉಳ್ಕೊಂಬಿಟ್ಟಿರ್ತೀವಿ. ಮೆಹಂದಿ, ಅರ್ಶಿನ ಶಾಸ್ತ್ರ, ಆ ಶಾಸ್ತ್ರ, ಈ ಶಾಸ್ತ್ರ ಅಂತ ಮಾಡ್ಕೊಂಡಿರ್ತೀವಿ. ಇನ್ನೇನು ರಿಸೆಪ್ಷನ್ನು, ಧಾರೆ ಆದಮೇಲೆ ರಿಸೆಪ್ಷನ್ಗೆ ನೋಡಿದ್ರೆ ಆಗಲೇ ಇಲ್ಲೆಲ್ಲ ಕೂದಲು ಬಂದ್ಬಿಟ್ಟಿರುತ್ತೆ, ಐಬ್ರೋ ಎಲ್ಲ ಬೆಳ್ಕೊಂಬಿಟ್ಟಿರುತ್ತೆ, ಈಗೆಲ್ಲ ಆಗುತ್ತೆ. ಏನು ಮಾಡೋದಪ್ಪ, ಅಲ್ಲೆಲ್ಲೋ ನಮಗೆ ಗೊತ್ತಿಲ್ವಲ್ಲ, ಗೊತ್ತಿಲ್ದಿದ್ದು ಊರಿಗೆ ಹೊರಟೋಗಿರ್ತೀವಿ, ಅಲ್ಲಿ ನಮಗೆ ಪಾರ್ಲರ್ ಗೊತ್ತಿಲ್ಲ, ಏನು ಮಾಡೋದು, ಅವೆಲ್ಲ ಟೆನ್ಷನ್ ಬೇಡ. ಇವತ್ತಿಂದ ಆ ಟೆನ್ಷನ್ ತೆಗ್ದಾಕ್ಬಿಡಿ ತಲೆಯಿಂದ. ಬೆಸ್ಟಲ್ಲಿ ಬೆಸ್ಟು ನಾನೊಂದು ಪ್ರಾಡಕ್ಟ್ ತಂದಿದ್ದೀನಿ, ತುಂಬ ಬೆಸ್ಟಲ್ಲಿ ಬೆಸ್ಟು ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ. ಬರೇ ಎಷ್ಟು ರೂಪಾಯಿ ಹೇಳಲ್ಲ, ಇವಾಗ ಫುಲ್ಲು ವೀಡಿಯೋ ನೋಡಿ ಲಾಸ್ಟಿಗೆ ಹೇಳ್ತೀನಿ. ಮೀಶೋದಲ್ಲಿ ಸಿಗುತ್ತೆ, ತುಂಬ ಕಡಿಮೆಗೆ ಸಿಗುತ್ತೆ, ತುಂಬ ಚೆನ್ನಾಗಿದೆ ಇದು. ತುಂಬ ಅಂದರೆ ತುಂಬ. ಇವಾಗ ನಮಗೆ ಒಂದು, ನನಗಿವಾಗ 51 ವರ್ಷ, ನನಗೊಂದು ಸ್ವಲ್ಪ ಸ್ವಲ್ಪ ಕೂದಲು ಬಂದಿರುತ್ತೆ ಅಂದ್ಕೊಳ್ಳಿ. ನನಗೆ ಅಷ್ಟು ಬರಲ್ಲ, ಬರುತ್ತೆ ಅಷ್ಟು ಬರಲ್ಲ. ಬಂದಾಗ ನಾವು ಪಾರ್ಲರ್ಗೆ ಹೋಗಿ ಇಲ್ಲೊಂದು ಸ್ವಲ್ಪ ತೆಗಿಯಮ್ಮ, ಯಾರ್ಯಾರೋ ಕೂತಿರ್ತಾರೆ, ಕೇಳೋದಕ್ಕೆ ಮುಜುಗರ ಆಗತ್ತೆ ಅಲ್ವಾ. ನಾನು ಹೋಗಿಲ್ಲ, ನಾನು ತೆಗೆಸ್ಕೊಂಡಿಲ್ಲ, ಹೇಳಿದ್ದು ಮುಜುಗರ ಆಗತ್ತೆ. ಅದರಲ್ಲಿ ನೋಡಿ ಇಷ್ಟೇ, ನಮ್ಮ ಕೈ ಎಷ್ಟುದ್ದ ಇದೆ ಅಷ್ಟುದ್ದನೇ ಇದೆ. ನೋಡಿ ಈ ಥರ. ಇದು ಚಾರ್ಜರು, ನಮಗೆ ಚಾರ್ಜರ್ ಕೊಟ್ಟಿರ್ತಾರೆ. ಇದಕ್ಕೆ ಈ ಥರ ಪಿನ್ ಬಂದಿರುತ್ತೆ, ಇಲ್ಲಿ ಸಿಕ್ಸೋದು, ಚಾರ್ಜ್ಗೆ ಹಾಕೋದು. ಫುಲ್ ಚಾರ್ಜ್ ಮಾಡಿ ಇಟ್ಕೊಂಬಿಟ್ರೆ ಆಗೋಯ್ತು. ಆಮೇಲೆ ಇದಕ್ಕೊಂದು ಕ್ಲೀನ್ ಮಾಡೋಕ್ಕೆ ಬ್ರಷ್ ಕೊಟ್ಟಿರ್ತಾರೆ, ಈ ಥರ ಇರುತ್ತೆ ಬ್ರಷ್ಷು. ನಾನು ಬ್ರಷ್ ಎಲ್ಲ ಯಾಕೆ ಏನು ಅಂತ ನಾನು ಆಮೇಲೆ ತೋರಿಸ್ತೀನಿ. ಇದೊಂದು ಬ್ಲೇಡ್ ಥರ ಕೊಟ್ಟಿರ್ತಾರೆ, ಇದೊಂದು ಬ್ಲೇಡ್ ಕೊಟ್ಟಿರ್ತಾರೆ, ಯಾಕೆ ಅಂತ ನಾನು ತೋರಿಸ್ತೀನಿ. ಈ ಬ್ಲೇಡ್ ಯಾಕೆ, ಈ ಬ್ಲೇಡ್ ಯಾಕೆ ಅಂತ ನಾನು ತೋರಿಸ್ತೀನಿ. ಇವಾಗ ಫಸ್ಟು ಈಗ ಇದು ಐಬ್ರೋ ನೋಡಿ, ಸುಮ್ಮನೆ ಹೀಗೆ ಆನ್ ಮಾಡ್ಕೊಳ್ಳೋದು. ಹೀಗೆ ಆನ್ ಮಾಡಿದ್ರೆ ಸೌಂಡ್ ಕೇಳಿಸ್ತಾ ಇದೆಯಾ, ಈ ಲೈಟ್ ಬರುತ್ತೆ. ಬೇಡ ಅಂದರೆ ಆಫ್ ಮಾಡ್ಕೊಳ್ಳೋದು, ಇಷ್ಟೇ, ಏನೂ ಇಲ್ಲ. ನಾವು ಯಾರ ಮುಂದೆ ಆದರೂ ಹಿಂಗೆ ತಕ್ಕೊಳ್ಳೋಕೆ ನಮಗೆ ಮುಜುಗರ ಆಯಿತು ಅಂದರೆ ನಾವು ರೂಮಲ್ಲಿರ್ತೀವಿ, ಬಚ್ಚಲಿಗೆ ಹೋಗಿರ್ತೀವಿ, ಎಲ್ಲಿ ಬೇಕಾದ್ರೂ ತಕ್ಕೊಳ್ಬೋದು. ನೋಡಿ ಇದು ಈ ಥರ ಬಂದಿರೋದು ಐಬ್ರೋದು. ಹೀಗೆ ನಾನು ಐಬ್ರೋ ಮಾಡಿಸಲ್ಲ ನೋಡಿ. ನೀವು ಶೇಪು ಕನ್ನಡಿ ನೋಡಿಕೊಂಡು ಶೇಪ್ ಇರುತ್ತೆ, ಒಂದು ಸರಿ ಮಾಡ್ಕೊಂಡಿರ್ತೀರ ನೋಡಿ. ಕೂದಲು ಸಿಗಾಕೊಂಡ್ರೆ ನೋಡಿ, ನೋಡಿ ಸೌಂಡ್ ಕೇಳಿಸ್ಕೊಳ್ಳಿ, ಈ ಥರ ಬರುತ್ತೆ. ಕೂದಲು ಸಿಗಾಕೊಂಡ್ರೆ ಈ ಥರ ಬರುತ್ತೆ. ಇದು ಐಬ್ರೋಗೆ, ಐಬ್ರೋ ಚೆನ್ನಾಗಾಗತ್ತೆ ಇದರಲ್ಲಿ. ರೇಟ್ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಏನು ತೆಗಿಯೋದು ತುಂಬ ಈಸಿ ನೋಡಿ. ಈಗ ತಿರುಗಿಸೋದು, ಈಗ ತಿರುಗಿಸಿದ್ರೆ ಹೀಗೆ ಬರುತ್ತೆ. ಈಗ ಬಂತು, ಇದನ್ನು ತೆಗೆದಿಡ್ತೀನಿ. ಈಗ ಇದು ಈ ಥರ ಇರೋದು, ಇದನ್ನು ಹಾಕ್ತೀನಿ. ಸುಮ್ಮನೆ ಹೀಗಿಟ್ಟು ಈಗ ತಿರುಗಿಸೋದು ತಿರುಗಿಸೋದು, ಸುಮ್ಮನೆ ಹಿಂಗೆ ತಿರುಗಿಸೋದು, ಒಂದು ಸರಿ ತಿರುಗಿಸೋದು. ಇದು ನಾವು ಕೆನ್ನೆಲ್ಲಿ ಕೂದಲಿರುತ್ತೆ, ಅಪ್ಪರ್ ಲಿಪ್ಪು, ಏನು ನೋವಾಗೋದಾಗಲಿ ಕಟ್ಟಾಗೋದಾಗಲಿ ಉರಿಯೋದಾಗಲಿ ಏನೂ ಆಗಲ್ಲ. ಏನಂದರೆ ಏನೂ ಆಗಲ್ಲ ನೋಡಿ. ಈ ಥರ ಮಾಡ್ಕೊಳ್ಳೋದು. ಈ ಥರ ನಿಮಗೆ ಹೇಗೆ ಬರುತ್ತೆ ಏನು ಈ ಮಿಷಿನ್ ಕೆಲಸ ಅಂತ ಹೇಳ್ತೀರಾ. ನಾನಿವಾಗ ಕಾಲಲ್ಲಿರೋ ಕೂದಲನ್ನ ತಕ್ಕೊಂಡು ತೋರಿಸ್ತೀನಿ, ಅವಾಗ ನಿಮಗೆ ಗೊತ್ತಾಗತ್ತೆ. ವ್ಯಾಕ್ಸ್ ಎಲ್ಲ ಏನೂ ಮಾಡಿಸಲ್ಲ, ನಾನು ಇಲ್ಲಿ ತೆಗೆದು ತೋರಿಸ್ತೀನಿ ನೋಡಿ. ನೋಡಿ, ನಿಮ್ಮ ಕಣ್ಣೆದುರುಗಡೆನೆ ಹೇಗೆ ಬರ್ತಾ ಇದೆ ಕೂದಲು ನೋಡಿ. ಏನಿಲ್ಲ, ಫಾಸ್ಟಾಗಿ ಚೆನ್ನಾಗಿ ಮಾಡ್ಕೊಳ್ಬೋದು. ಅರ್ಜೆಂಟ್ಗೆ ಎಲ್ಲೋ ಫಂಕ್ಷನ್ಗೆ ಹೋಗ್ಬೇಕಾಗತ್ತೆ ನಾವು, ಚೆನ್ನಾಗಿ ಕಂಕ್ಳು ಕೂದಲು ತಕ್ಕೊಳ್ಬೋದು ನೋಡಿ. ನೋಡಿದ್ರಲ್ಲ, ನಿಮ್ಮ ಮುಂದೆನೇ ತೋರಿಸ್ದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇವಾಗ ಇದರಲ್ಲೆಲ್ಲ ಕೂದಲು ಹೇಗೆ ಬರುತ್ತೆ ತೋರಿಸ್ತೀನಿ. ಬ್ರಷ್ ಕೊಟ್ಟಿದ್ದಾರಲ್ಲ, ನಾನು ಇದರಲ್ಲೇ ಹಾಕಿ ತೋರಿಸ್ತೀನಿ, ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಕೂದಲೆಲ್ಲ ಸಿಗಾಕೊಂಡಿರುತ್ತೆ. ಸುಮ್ಮನೆ ನೋಡಿ ಈ ಥರ ಇಷ್ಟೇ ಹಿಂಗೆ ತಿರುಗಿಸೋದು ನೋಡಿ, ಬಂತು. ಇದನ್ನು ಬ್ರಷ್ನ ನೋಡಿ ಇಷ್ಟೇ ಕ್ಲೀನ್ ಮಾಡಿ ಇಟ್ಕೊಳ್ಳೋದು. ಕಾಣಿಸಲ್ಲ, ನನಗೆ ಕಾಣಿಸ್ತಾ ಇದೆ, ನಿಮಗೆ ಕಾಣಿಸಲ್ಲ ಅದು. ಓ ನೋಡಿ, ಓ <laughs> ನೋಡಿ ಇದ್ರೊಳಗಡೆ ಇರುತ್ತೆ, ನಾನು ಅದು ಬ್ಲೇಡಲ್ಲಿರುತ್ತೆ ಅಂದ್ಕೊಂಡೆ. ನೋಡಿ, ನೋಡಿದ್ರಲ್ಲ, ಹಾಂ ಹೇಗೆ ಬಂದಿದೆ ಕೂದಲು. ತುಂಬ ಅಂದರೆ ತುಂಬ ಯೂಸ್ಫುಲ್ಲು ನಮ್ಮಂಥ ಏಜ್ ಆಗಿರೋರಿಗೆ. ವ್ಯಾನಿಟಿ ಬ್ಯಾಗಲ್ಲಿ ಇರಲೇಬೇಕು ಅಂತ ನಾನು ಅಂತೀನಿ. ಪಾರ್ಲರ್ಗೆ ಹೋಗಿ ಅರ್ಜೆಂಟ್ಗೆ ಆಗಲ್ಲ, ಸೊಸೆ ಇರ್ತಾಳೆ, ಸೊಸೆ ಮುಂದೆ ಪಾರ್ಲರ್ಗೆ ಓಟ್ ಬರ್ತೀನಿ ಅಂದರೆ ಏನೋ ಒಂಥರ. ಅದ್ರ ಬದಲು ನಾವು ಇದನ್ನ ಇಟ್ಕೊಂಡು ಹೀಗೆ ಮಾಡಿಕೊಂಡ್ರೆ ಆಗೋಗುತ್ತೆ, ಏನೂ ತೊಂದರೆ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಇವಾಗ ರೇಟಿನ ವಿಷಯಕ್ಕೆ ಬರ್ತೀನಿ ನೋಡಿ. ಇದು ಐಬ್ರೋದು, ಇದು ಅಪ್ಪರ್ ಲಿಪ್ಪು, ಚೀಕು, ಕೆನ್ನೆ ಎಲ್ಲ. ಇದಕ್ಕೆ ಇವಾಗ ರೇಟು ವಿಷಯಕ್ಕೆ ಬಂದರೆ ಬರೀ 220, 230, 250 ರೂಪಾಯಿ. ನಾನು ತೊಗೊಂಡಾಗ ಆಫರಲ್ಲಿ ಸಿಕ್ತು ನನಗೆ, 210 ರೂಪಾಯಿಗೆ ಸಿಕ್ತು ನನಗೆ ಮೀಶೋದಲ್ಲಿ. ನಾನು ಇದ್ರದ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಷ್ಟ ಇದ್ದರೆ ಹೋಗಿ ತೊಗೊಳ್ಬೋದು. ತುಂಬ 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 ಚೆನ್ನಾಗಿದೆ, ತುಂಬ ಒಳ್ಳೆಯದು. 200 ರೂಪಾಯಿಗೆ ನಮ್ಮ ಹತ್ರ ಇರಲೇಬೇಕು ಅಂತ ಹೇಳ್ತೀನಿ ನಾನು.
ಇಷ್ಟ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಹೋಗಿ ತೊಗೊಳ್ಬೋದು. ಇಲ್ಲ ಇಷ್ಟರವರೆಗೂ ಯಾರ್ಯಾರ ಹತ್ರ ಇದೆ, ನನ್ನ ಹತ್ರ ಇದೆ, ಚೆನ್ನಾಗಾಯಿತು ಅಂತ ನನಗೊಂದು ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.